ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಶಾಲೆಯಲ್ಲಿ ಶಿಶುವಿಹಾರ ಕೇಂದ್ರದ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂ ಜಿ ರಸ್ತೆಯ ಆದರ್ಶ ಚಿತ್ರಮಂದಿರದ ಪಕ್ಕದಲ್ಲಿರುವ ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಪ್ರಗತಿ ಶಾಲೆಯಲ್ಲಿ ಇದೀಗ ನಾಲ್ಕು ತಿಂಗಳ ಶಿಶುವಿಹಾರ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದು, ದಾಖಲಾತಿಗಳನ್ನು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಡಿಸೆಂಬರ್ ಇಪ್ಪತ್ತಾರರಿಂದ ಪ್ರಾರಂಭಿಸಲಾಗಿದೆ. ನಾಲ್ಕು ತಿಂಗಳಲ್ಲಿ ಸದರಿ ಶಿಶುವಿಹಾರದ ಕೇಂದ್ರದಲ್ಲಿ ಹೊಸ ಹೊಸ ಹಾಗೂ ಉತ್ಕೃಷ್ಟ ಶಿಕ್ಷಣ ಅನುಭವ, ಸಾಮಾಜಿಕ ಚಿತ್ರಕಲೆಯ ಅಭ್ಯಾಸ, ಹೊಸ ಹೊಸ ಸಾಧನೆಗಳ ಅನುಭವ, ಶಿಕ್ಷಣ ತಂತ್ರಾಂಶಗಳ ಮೂಲಕ ವಿದ್ಯಾರ್ಥಿಗಳನ್ನು ಸಾಕಷ್ಟು ಸಾಮರ್ಥ್ಯಶಾಲಿಗಳನ್ನಾಗಿ ಮಾಡಲು ಶಾಲೆಯ ಮುಖ್ಯಸ್ಥರು ಮತ್ತು ಶಿಕ್ಷಕರು ಸಹ ಕಾರ್ಯನಿರ್ವಹಿಸಲಿದ್ದಾರೆ. ಇನ್ನೇಕೆ ತಡ? L K G, U K G ಮತ್ತು ಒಂದರಿಂದ ಹತ್ತನೇ ತರಗತಿಗಳಿಗೆ ದಾಖಲಾತಿ ಪ್ರವೇಶದ ಅರ್ಜಿಗಳನ್ನು ಸ್ವೀಕರಿಸಲಾಗುತ್ತಿದೆ. ಕೂಡಲೇ ಸಂಪರ್ಕಿಸಿ. ಪ್ರಗತಿ ಶಾಲೆ, ಎಂ ಜಿ ರಸ್ತೆ, ಆದರ್ಶ ಚಿತ್ರಮಂದಿರದ ಬಳಿ, ಚಿಂತಾಮಣಿ. ಸಂತೇಕಲ್ಲಹಳ್ಳಿ ಡೇರಿ ಚುನಾವಣೆಯಲ್ಲಿ ಹದಿಮೂರು ಸ್ಥಾನದಲ್ಲಿ ಗೆಲುವು ಸಾಧಿಸಿದ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಬೆಂಬಲಿಗರು. ಚಿಂತಾಮಣಿ ತಾಲೂಕಿನ ಸಂತೆಕಲ್ಲಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಂದಿನ ಐದು ವರ್ಷಗಳ ಆಡಳಿತ ಮಂಡಳಿಯ ಅವಧಿಗೆ ನಡೆದ ನಿರ್ದೇಶಕರ ಚುನಾವಣೆಯಲ್ಲಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಬೆಂಬಲಿತ ಕಾಂಗ್ರೆಸ್ ಬೆಂಬಲಿಗರು ಭರ್ಜರಿ ಗೆಲುವು ಸಾಧಿಸುವ ಮೂಲಕ ಡೇರಿ ತಮ್ಮ ವಶಕ್ಕೆ ಪಡೆದುಕೊಳ್ಳುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಇಂದು ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಾದ Murthy K N, Manjunath R, K M Basavaraj, L Lokesh, Dilip Kumar N, K Nagesh, M Manjunath, N Shankarappa, Muniswamy K ರವರು ಗೆಲುವು ಸಾಧಿಸಿದ್ದು, Muniswamy, Kavitha, N Manjula, Kalpana T M ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಲಲಿತಾರವರು ತಿಳಿಸಿದ್ದಾರೆ. ಇನ್ನು ಚುನಾವಣಾ ಫಲಿತಾಂಶ ಘೋಷಣೆ ಆದ ತಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಬೆಂಬಲಿಗರು ಗ್ರಾಮದಲ್ಲಿ ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಗೋವಿಂದಪ್ಪ ಮಾತನಾಡಿದರು. ಮುಖಂಡರಾದ Narayanaswamy, Mahesh Kumar, Srinivas, Chandrappa, Lokesh, Muniswamy, Ashwath Narayana, K N Srinivas Babu, Venkategowda, J N Murthy, Anjaneya Reddy, Sriram, K N Srinivas, Chandranna, Vinod, Venkateshappa ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಬೆಂಬಲಿಗರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಹಾಂ, ಹೇಳಿ.
ಸಂತೆಕಲ್ಲಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘ ನಿಮಿತ್ತ ಚಿಂತಾಮಣಿ ತಾಲೂಕು. ಇದರ ಆಡಳಿತ ಮಂಡಳಿ ಚುನಾವಣೆ ಒಂದು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದಿದ್ದು, ಇದರಲ್ಲಿ ಜನರಲ್ ಕ್ಯಾಟಗರಿಗೆ ಸಾಮಾನ್ಯ ಸ್ಥಾನಕ್ಕೆ ಹದಿಮೂರು ಜನ ಸ್ಪರ್ಧೆ ಮಾಡಿದ್ದು, ಅದರಲ್ಲಿ ಏಳು ಜನ Murthy K N, R Manjunath, K M Basavaraj, L Lokesh, Dilip Kumar N, K Nagesh, M Manjunath ಇವರು ಹೈಯೆಸ್ಟ್ ಮತಗಳನ್ನು ಪಡ್ಕೊಂಡು ಗೆದ್ ಆ, ಇದು ಆಯ್ಕೆ ಆಗಿದ್ದಾರೆ, ಸಾಮಾನ್ಯ ಸ್ಥಾನಕ್ಕೆ ಆಯ್ಕೆ ಆಗಿದ್ದಾರೆ. ಮತ್ತೆ ಪರಿಶಿಷ್ಟ ಜಾತಿ ಇದರಲ್ಲಿ ಸ್ಥಾನದಲ್ಲಿ ಎನ್ ಶಂಕರಪ್ಪ ಅವರು ಆಯ್ಕೆ ಆಗಿದ್ದಾರೆ. ಪರಿಶಿಷ್ಟ ಪಂಗಡ ಸ್ಥಾನಕ್ಕೆ ಮುನಿಶಾಮಿ ಕೆ ಅವರು ಆಯ್ಕೆ ಆಗಿದ್ದಾರೆ.
ಇವತ್ತು ಟೋಟಲ್
ಫೇಮಸ್ ಆಗಿರುವಂಥ categories B C M A Munishamy, B C M B Kavitha, Shrimati Kavitha, ಮಹಿಳಾ ಕ್ಯಾಟಗರಿಯಲ್ಲಿ ಶ್ರೀಮತಿ ಎನ್ ಮಂಜುಳಾ, ಮ- ಆ, ಕಲ್ಪನಾ ಟಿ ಎಂ. ಅದರಲ್ಲಿ ಇಪ್ಪತ್ತೊಂದು ಜನ ಸ್ಪರ್ಧೆ ಮಾಡಿದ್ದು, ಅದರಲ್ಲಿ ಹದಿಮೂರು ಜನ ಆಯ್ಕೆ ಆಗಿದ್ದಾರೆ.
ಇಪ್ಪತ್ತೊಂದಾ?
ಅದರಲ್ಲಿ ನಾಲ್ಕು ಜನ ಅವಿರೋಧವಾಗಿ ಆಯ್ಕೆ ಆಗಿರ್ತಾರೆ, ಆ, ಒಂಬತ್ತು ಜನ ಆ, ಸ್ಪರ್ಧೆ ಮಾಡಿ ಆಯ್ಕೆ ಆಗಿರ್ತಾರೆ.
ಒಟ್ಟು ಹದಿಮೂರು ಸ್ಥಾನ ಇರೋದಿಲ್ಲ.
ಆ, ಹದಿಮೂರು ಸ್ಥಾನ.
ಸಹಕಾರ ಸಂಘದ ಹಾಲು ಉತ್ಪಾದಕರ ಡೈರಿಯಲ್ಲಿ ನಾವು ಎಲೆಕ್ಷನ್ ಕಂಟೆಸ್ಟ್ಗೆ ನಾಲ್ಕು ಅಪ್ಲಿಕೇಶನ್ ಇನಾಮಿನೇಷನ್ ನಾವು ಗೆದ್ದಿದ್ದೀವಿ. ಉಳಿದಂಥ ಒಂಬತ್ತು ಸೀಟ್ಗೆ ನಾವು ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡಿದ್ದೀವಿ. ನಾವು ಒಂಬತ್ತರಲ್ಲಿ ಒಂಬತ್ತು ನಾವು ಕಾಂಗ್ರೆಸ್ ಸುಧಾಕರ್ ಪಾರ್ಟಿಯವರು ಭರ್ಜರಿ ಜಯ ಜಯವನ್ನು ಸಾಧಿಸಿದ್ವಿ. ಟೋಟಲಿ ಹದಿಮೂರು ಸೀಟ್ಗೆ ಹದಿಮೂರು ಜನನು ನಾವು ಸುಧಾಕರ್ ಪಾರ್ಟಿಯವರು ಗೆದ್ದಿದ್ದೀವಿ.
ಸಂಘದಲ್ಲಿ ನಾನು ಮೊದಲು ಇಪ್ಪತ್ತು ವರ್ಷ ಅಧ್ಯಕ್ಷ ಆಗಿದ್ದೆ. ಇಪ್ಪತ್ತೈದು ಸಾವಿರ ಆ ಇಪ್ಪತ್ತೈದು ಸಾವಿರ ಕ ಇದ್ದಿದ್ದನ್ನ ಲಾಭನ ನಾ ಇವತ್ತು ಸುಮಾರು ನಮ್ಮ ಹತ್ರನೇ ಡಿಪಾಸಿಟೇ ಹದಿನೈದು ಹದಿನೆಂಟು ಲಕ್ಷ, ಅರವತ್ತು ಲಕ್ಷ ನಮ್ಮ ಹತ್ರ ಡಿಪಾಸಿಟ್ ಇದೆ. ಆ ಮಟ್ಟದಲ್ಲಿ ನಾವು ಏನು ನಾನು ಏನು ಬೆಳೆಸ್ಕೊಂಡು ಹೋಗಿದ್ದೇನೆ ಅದನ್ನು ಬಂದಿರ್ತಕ್ಕಂಥವ್ರು ಎಲ್ಲರೂ ಅದೇ ಥರನೇ ಬೆಳೆಸ್ಕೊಂಡು ಹೋದ್ರು. ಯಾವುದೇ ರಾಜಕೀಯ ಬೇರೆ ಭೇದ ಭಾವಗಳಿಲ್ದರ ಅಲ್ಲಿ ಸೊಸೈಟಿನ ಅಷ್ಟು ಮುಂದೆ ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಅದಕ್ಕೆ ನಾನು ಅವ್ರಿಗೂ thanks ಹೇಳ್ತೀನಿ. ನಮ್ಮನ್ನು ನಾವು ಕೊಟ್ಟಿರ್ತಕ್ಕಂಥ ಇದನ್ನ ಅವರು ಅದನ್ನು ಬೆಲೆ ಉಳಿಸ್ಕೊಂಡು ಆ ಸೊಸೈಟಿನ ಮುಂದುವರ್ಸಿದ್ದಾರೆ. ಮತ್ತೆ ಈಗ ನಮ್ಮ ಸುಧಾಕರ್ ರೆಡ್ಡಿ ಪಾರ್ಟಿಯವರಿಂದ ನಮ್ಮದು ಎಲ್ಲ ನಾಲ್ಕು ಇನಾಮಿನೇಷನ್ ಆಗಿದೆ. ಇದು ಒಂಬತ್ತು ಈಗ ಚುನಾವಣೆಯಲ್ಲಿ ಗೆದ್ದಿದೆ, ಅದು ಅದ್ಭುತವಾಗಿ ಗೆದ್ದಿದೆ. ಅದರಲ್ಲೇ ಎಲ್ಲನೂ ಅವ್ರಿಗೆ ಮೂವತ್ತು ಇಪ್ಪತ್ತು ಓಟ್ ಬಂದರೆ ನಮ್ಮ ಎಪ್ಪತ್ತೆರಡು ಎಂಬತ್ತೆರಡು ಗಂಟೆ ಓಟ್ ಗೆದ್ದಿದೆ. ಅದರಲ್ಲಿ ಇನ್ವ್ಯಾಲಿಡು ಜಾಸ್ತಿ ಆಗಿಬಿಟ್ಟಿದೆ. ನೀನು ಸಿಂಗಲ್ ಓಟ್ನಲ್ಲಿ ಮೂವತ್ತೆರಡು ಇನ್ವ್ಯಾಲಿಡ್ ಆಗಿದೆ, ಏಳು ಓಟ್ ಹಾಕೋದ್ರಲ್ಲಿ ಇಪ್ಪತ್ತೇಳು ಓಟ್ ಇನ್ವ್ಯಾಲಿಡ್ ಆಗಿದೆ. ಜನ ಆ ಥರ ಒಂಬ ಎಂಟು ಏಳು ಹಾಕೋದು ಎಂಟು ಒಂಬತ್ತು ಹಾಕ್ಬಿಟ್ಟಿದ್ದಾರೆ. ಬೇರೆ ಓಟೇ ಹಾಕ್ದಿರ ಸಿಂಗಲ್ ಹದಿನಾರು ಓಟು ಓಟೆ ಹಾಕ್ದಿರ ಹಾಕಿದ್ದಾರೆ. ಕನ್ಫ್ಯೂಸ್ ಆಗಿದೆ, ಓಟಿಗೆ ಜಾಸ್ತಿ ಆಗಿರೋ ಆ ದೃಷ್ಟಿಯಿಂದ ಆ ಥರ ಹಿಂಗೆ ಸುಧಾಕರ್ ರೆಡ್ಡಿ ಮತ್ತು ಕಾಂಗ್ರೆಸ್ ಪಾರ್ಟಿಯ ಒಂದು ಅಭಿಮಾನದಲ್ಲಿ ಇವತ್ತು ಚುನಾವಣೆ ಮಾಡಿ ಇವತ್ತು ಅದ್ಭುತವಾಗಿ ನಮ್ಮ ಇವ್ರನ್ನ ಎಲ್ಲರೂ ಸೇರಿ ನಮ್ಮ ಗ್ರಾಮ ಗ್ರಾಮದ ಸದಸ್ಯರುಗಳು, ಮುಖಂಡರುಗಳು ಎಲ್ಲ ಸೇರಿ ಜಯಶೀಲರನ್ನಾಗಿ ಮಾಡಿದ್ದಾರೆ. ಅವ್ರಿಗೆ ನನಗೆ ಅವ್ರಿಗೆ ಧನ್ಯವಾದಗಳು.